Chakravarti news, ಇದು ಭ್ರಷ್ಟರ ವಿರುದ್ಧ ಬ್ರಹ್ಮಾಸ್ತ್ರ.
ನಮಸ್ಕಾರ ವೀಕ್ಷಕ, ಚಕ್ರವರ್ತಿ ನ್ಯೂಸ್ಗೆ ಸ್ವಾಗತ. ನಾನು ಚೇತನ್ ಶಿವಶಿಂಪಿ. ಚಕ್ರವರ್ತಿ ನ್ಯೂಸ್ನ ಸುದ್ದಿಗಳು ನಿಮ್ಗೆ ಸರಿಯಾಗಿ ತಲುಪ್ತಾ ಇಲ್ವಾ? ಹಾಗಾದ್ರೆ ಕೂಡಲೇ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಹಾಗೆ ಮಾಡೋದ್ರಿಂದ ನಾವು ಮಾಡುವ ಪ್ರತಿಯೊಂದು ಸುದ್ದಿ ನಿಮ್ಗೆ ಆಗಿಂದಾಗ ನಿಮ್ಮ ಮೊಬೈಲ್ಗೆ ತಲುಪತ್ತೆ.
ಅಜ್ಞಾನ, ಅಂಧಕಾರ, ಜಾತಿ ವ್ಯವಸ್ಥೆಯಿಂದ ಬೇಯುತ್ತಿರುವ ನಾಡನ್ನು ಕಟ್ಟಲು ಸಾಕಷ್ಟು ಶ್ರಮಿಸಿದ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರ ಆದರ್ಶಗಳನ್ನು ಯಾರೊಬ್ಬರೂ ಪಾಲನೆ ಮಾಡದಿರುವುದು ಬೇಸರದ ಸಂಗತಿ ಎಂದು ಕಾಂಗ್ರೆಸ್ ಮುಖಂಡ ಶಾಂತಗೌಡ ಪಾಟೀಲ್ ನಡಹಳ್ಳಿ ಅವರು ಹೇಳಿದರು. ಮುದ್ದೇಬಿಹಾಳ ಪಟ್ಟಣದ ಅಂಬೇಡ್ಕರ್ ವೃತ್ತದಲ್ಲಿ ಹಮ್ಮಿಕೊಳ್ಳಲಾಗಿದ್ದ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರ 134ನೇ ಜಯಂತಿ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಯಾಗಿ ಅವರು ಮಾತನಾಡಿದರು. ಭಾರತ ಜಾತ್ಯತೀತ ರಾಷ್ಟ್ರವಾಗಬೇಕು, ಇಲ್ಲಿ ಸಮಾನತೆ ಬರಬೇಕು, ಪ್ರತಿಯೊಂದು ಸಮಾಜಕ್ಕೆ ಸಾಮಾಜಿಕ ನ್ಯಾಯ ದೊರಕಬೇಕು ಎಂದು ಕನಸನ್ನಿಟ್ಟುಕೊಂಡು ಸಾಕಷ್ಟು ಹೋರಾಟ ಮಾಡಿದ ಅಂಬೇಡ್ಕರ್ ಅವರ ಕನಸು ಇಂದಿಗೂ ನನಸಾಗಿಲ್ಲ. ಧರ್ಮದ ಆಧಾರದ ಮೇಲೆ ರಾಜಕಾರಣ ಸಾಗುತ್ತಿದೆ. ಜಾತಿ ವ್ಯವಸ್ಥೆ, ಮೀಸಲಾತಿ ಕೋರುವವರ ಸಂಖ್ಯೆ ಹೆಚ್ಚಾಗಿದೆ. ಆರ್ಥಿಕವಾಗಿ ಅಭಿವೃದ್ಧಿ ಹೊಂದಿದವರನ್ನ ಬಿಟ್ಟು ಬಡವರ್ಗದವರಿಗೆ ಮೀಸಲಾತಿ ನೀಡುವ ಅವಶ್ಯಕತೆ ಇದೆ. ಪ್ರತಿಯೊಬ್ಬ ಬಡವರಿಗೆ ಉಚಿತ ಉನ್ನತ ಶಿಕ್ಷಣ ನೀಡುವ ವ್ಯವಸ್ಥೆ ಈ ದೇಶದಲ್ಲಿ ಜಾರಿಯಾದಾಗ ಮಾತ್ರ ಬದಲಾವಣೆ ತರಲು ಸಾಧ್ಯ ಎಂದರು. ಅಂಬೇಡ್ಕರ್ ಅವರು ಎಲ್ಲಿಯೂ ಸಂವಿಧಾನ ತಿದ್ದುಪಡಿ ಮಾಡಬಾರದೆಂದು ಹೇಳಿಲ್ಲ. ಇವತ್ತಿನ ದಿನಮಾನಗಳಲ್ಲಿ ಕೆಲವಷ್ಟು ವಿಚಾರಗಳಲ್ಲಿ ಸಂವಿಧಾನ ತಿದ್ದುಪಡಿ ಮಾಡಬೇಕಾದಂತಹ ಅತಿ ಅವಶ್ಯಕತೆ ಇದೆ. ತಿದ್ದುಪಡಿ ಮೂಲಕ ನಾಡಿನಲ್ಲಿ ಏಕರೂಪ ಕಾನೂನು ವ್ಯವಸ್ಥೆ ಜಾರಿಯಾಗಬೇಕು ಎಂದರು. ಸಮಾಜ ಕಲ್ಯಾಣ ಇಲಾಖೆಯ ಸಹಾಯಕ ನಿರ್ದೇಶಕಿ ಬಿಜಿ ಮಠ ಅವರು ಮಾತನಾಡಿ, ಜಾತಿ, ಮತ ಭೇದ, ಲಿಂಗ ತಾರತಮ್ಯ, ಅಸ್ಪೃಶ್ಯತೆ, ಅರ್ಥವಿಲ್ಲದ ಆಚರಣೆಗಳು, ಗೊಡ್ಡು ಸಂಪ್ರದಾಯಗಳು ಮುಂತಾದ ಅವೈಜ್ಞಾನಿಕ ಸಿದ್ಧಾಂತಗಳ ತಳಹದಿಯ ಮೇಲೆ ನಿಂತಿರುವ ಹಿಂದೂ ಸಮಾಜವನ್ನ ಸಮಗ್ರವಾಗಿ ಸುಧಾರಣೆ ಮಾಡಿ ಪ್ರಜಾಪ್ರಭುತ್ವದ ತತ್ವಗಳಾದ ಸ್ವಾತಂತ್ರ್ಯ, ಸಮಾನತೆ, ಸಹೋದರತ್ವದ ತಳಪಾಯದ ಮೇಲೆ ಪುನರ್ರಚಿಸಬೇಕೆಂಬುದೇ ಅಂಬೇಡ್ಕರ್ ಅವರ ಕನಸಾಗಿತ್ತು. ಅವರ ಕನಸಿನಂತೆ ಜಾತಿ, ವರ್ಗ, ಲಿಂಗಭೇದ ತಾರತಮ್ಯ ಮಾಡದೆ ಎಲ್ಲರೂ ಒಂದಾಗಿ ಈ ದೇಶವನ್ನ ಉನ್ನತ ಸ್ಥಾನಕ್ಕೆ ಒಯ್ಯೋಣ ಎಂದು ಪ್ರತಿಜ್ಞೆ ಮಾಡೋಣ ಎಂದರು. ಸಹ ಪ್ರಾಧ್ಯಾಪಕ RH Sajjan ವಿಶೇಷ ಉಪನ್ಯಾಸ ನೀಡಿದರು. ದಿನಾಚರಣೆಯ ಅಂಗವಾಗಿ ಹಮ್ಮಿಕೊಳ್ಳಲಾಗಿದ್ದ ರಕ್ತದಾನ ಶಿಬಿರದಲ್ಲಿ ತಾಲೂಕ್ ಪಂಚಾಯಿತಿ ಕಚೇರಿಯ ಖೂಬಾ ಸಿಂಗ್ ಜಾಧವ್, ಪ್ರಮುಖರಾದ ತಿಪ್ಪಣ್ಣ ದೊಡ್ಮನಿ, ಪ್ರಕಾಶ್ ಶರೂರ್ ಸೇರಿದಂತೆ ಹಲವರು ರಕ್ತದಾನ ಮಾಡಿದರು. ತಹಶೀಲ್ದಾರ್ ಬಲರಾಮ್ ಕಟ್ಟಿಮನಿ, ತಾಲೂಕ್ ಪಂಚಾಯತಿ ಇಒ ನಿಂಗಪ್ಪ ಮುಸಳಿ, ಪುರಸಭೆ ಮುಖ್ಯಾಧಿಕಾರಿ ಮಲ್ಲನಗೌಡ ಬಿರಾದಾರ್, ಅಧ್ಯಕ್ಷ ಮೆಹಬೂಬ್ ಗೋಳಸಂಗಿ, ಸಿಪಿಐ ಮೊಹಮ್ಮದ್ ಫರ್ಸಿವುದ್ದೀನ್, ಬಿಇಒ BS Savalagi, ನ್ಯಾಯವಾದಿಗಳ ಸಂಘದ ಅಧ್ಯಕ್ಷ ಶಶಿಕಾಂತ್ ಮಲಗತ್ತಿ, ಡಿಎಸ್ಎಸ್ ಮುಖಂಡ ಡಿಬಿ ಮುದೂರ್, ಪುರಸಭೆ ಸ್ಥಾಯಿ ಸಮಿತಿ ಅಧ್ಯಕ್ಷ ಯಲ್ಲಪ್ಪ ನಾಯಕ್ ಮಕ್ಕಳ, ಪುರಸಭೆ ಉಪಾಧ್ಯಕ್ಷೆ ಪ್ರೀತಿ ದೇಗನಾಳ್, ಸದಸ್ಯರಾದ ಪ್ರತಿಭಾ ಅಂಗಡಿಗೇರಿ, ರಫೀಕ್ ದ್ರಾಕ್ಷಿ, ಚನ್ನಪಣ್ಣ ಕಂಠಿ, ವೀರೇಶ್ ಹಡ್ಲಗೇರಿ, ಸದಾಶಿವ ಮಾಗಿ, ನಿವೃತ್ತ ಯೋಧ ನಾನಪ್ಪ ನಾಯಕ್, ಮುಖಂಡರಾದ ವಿಜೇಂದ್ರ ಅಶೋಕ್, ಬಲಭೀಮ್ ನಾಯಕ್ ಮಕ್ಕಳ್, ಕನ್ನಡ ಸಾಹಿತ್ಯ ಪರಿಷತ್ನ ಅಧ್ಯಕ್ಷ ಕಾಮರಾಜ್ ಬಿರಾದಾರ್, ತಾಲೂಕು ಛಲವಾದಿ ಸಮಾಜದ ಅಧ್ಯಕ್ಷ ರೇವಣಪ್ಪ ಛಲವಾದಿ ಸೇರಿದಂತೆ ಹಲವರು ಇದ್ದರು. ಸಂಗಮೇಶ್ ಶಿವಣಗಿ ತಂಡದವರು ನಾಡಗೀತೆ ಹಾಡಿದರು. YH Vijaykar ಸ್ವಾಗತಿಸಿದರು. ಮುಖಂಡ ಹರೀಶ್ ನಾಟೇಕಾರ್ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಸಾಹಿತಿ ಪರಶುರಾಮ್ ಕೊಣ್ಣೂರ್ ಮತ್ತು ಶಿಕ್ಷಕ TD Lamani ಕಾರ್ಯಕ್ರಮವನ್ನು ನಿರ್ವಹಿಸಿದರು. ಈ ಸುದ್ದಿ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ Chakravarti news.
Ambedkar ಅಂತಂದ್ರೆ ಈ ನಾಡಿನಲ್ಲಿ ಸಾವಿರಾರು ವರ್ಷಗಳಿಂದ ಅಜ್ಞಾನ, ಅಂಧಕಾರ, ಜಾತಿ ವ್ಯವಸ್ಥೆಯಲ್ಲಿ ಬೆಂದುತ್ತಿರುವಂತ ಈ ನಾಡನ್ನ ಕಟ್ಟಲಿಕ್ಕೆ ಸಾಕಷ್ಟು ಪ್ರಯತ್ನ ಪಟ್ಟಂತ ವ್ಯಕ್ತಿ ಡಾಕ್ಟರ್ BR Ambedkar ಅವರು. ಬಸವಣ್ಣನಿಗೂ ಸಾಧ್ಯ ಆಗಲಿಲ್ಲ ಈ ನಾಡಿನ ಜಾತಿ ವ್ಯವಸ್ಥೆಯನ್ನ ಹೊಡೆದೋಡ ಸಾಕಷ್ಟು ಪ್ರಯತ್ನ ಪಟ್ಟರು, ಆಗ್ಲಿಲ್ಲ. ಅನೇಕ ಶರಣರು, ಅನೇಕ ಮಹಾತ್ಮರು ಹುಟ್ಟಿದ್ರು, ಅವರಿಂದಲೂ ಕೂಡ ಸಂಪೂರ್ಣವಾಗಿ ಮಾಡ್ಲಕ್ಕೆ ಸಾಧ್ಯನೇ ಆಗಲಿಲ್ಲ. ಜೈನ ಧರ್ಮ ಋಷಭನಾಥ ಬಂದ, ಬುದ್ಧ ಬಂದ, ಅವರಿಂದನೂ ಕೂಡ ಸಂಪೂರ್ಣವಾಗಿ ಈ ಜಾತಿ ವ್ಯವಸ್ಥೆಯನ್ನ ಒಡೆಸೋಡಿಸ್ಲಿಕ್ಕೆ ಅವರಿಂದಲೂ ಕೂಡ ಆಗಲಿಲ್ಲ. ಆದರೆ ಡಾಕ್ಟರ್ BR Ambedkar ಅವರು ಈ ನಾಡಿನಲ್ಲಿ ಸಾಕಷ್ಟು ಅವಮಾನಕ್ಕೆ ಒಳಗಾಗಿ ಬಿಟ್ಟು ಬಿಡದೆ ಛಲದಿಂದ ಓದಿ ವಿದ್ಯಾವಂತರಾಗಿ ತನ್ನ ಪೆನ್ನಿನ ಮುಖಾಂತರ ಈ ದೇಶದ ಜಾತಿ ವ್ಯವಸ್ಥೆಯನ್ನ ಒಡೆದೋಡಿಸ್ಲಿಕ್ಕೆ ಈ ದೇಶಕ್ಕೆ ಭಾರತದ ಸಂವಿಧಾನವನ್ನು ಕೊಟ್ಟಂತ ಮಹಾನ್ ವ್ಯಕ್ತಿ ಡಾಕ್ಟರ್ BR Ambedkar. ನಾವೆಲ್ಲ ಹೇಳ್ತಾ ಇದೀವಿ ಡಾಕ್ಟರ್ BR Ambedkar ಬಗ್ಗೆ ನಾವೆಲ್ಲ ಮಾತಾಡ್ತಾ ಇದೀವಿ. ಆದ್ರೆ ನಾವು ಇವತ್ತು ಡಾಕ್ಟರ್ BR Ambedkar ನಾವು ಕೇವಲ ಬಾಯಿಯಲ್ಲಿ ಹೇಳ್ತೀವಿ, ಆದ್ರೆ ಆತ್ಮದಲ್ಲಿ ಮಾತ್ರ 100ಕ್ಕೆ 90% ಜನ ಅಂಬೇಡ್ಕರ್ರನ್ನ ಒಂದು ಬೇರೆ ಸಮುದಾಯಕ್ಕನ್ನ ಮೀಸಲಾಗಿಡ್ತಾ ಇದ್ವಿ. ಬಹಳ ಜನ ಅಂತಿರ್ತಾರೆ, ಏನ್ರಿ ಡಾಕ್ಟರ್ BR Ambedkar ಬರೀ ದಲಿತರಿಗೆ ಮೀಸಲಾತಿ ಕೊಟ್ಟಿದಾರ ಅಂತ ತಪ್ಪು ತಿಳುವಳಿಕೆ ಬಹಳಷ್ಟು ಜನರ ಹತ್ರ ಐತಿ, ನಾವು ಕೇಳ್ತಾ ಇರ್ತೀವಿ. ಆದ್ರೆ ಈ ನಾಡಿನಲ್ಲಿ ಇವತ್ತು ಮಹಿಳೆಯರಿಗೆ ಸಮಾನತೆಯನ್ನು ಕೊಟ್ಟಂತ ವ್ಯಕ್ತಿ ಜ್ಯೋತಿ ಬಾಪುಲೆ, ನನ್ನ ಹೆಸರು ಕೇಳಿದೀವಿ. ಅವ್ರ ನಂತರ ಇವತ್ತು ಈ ನಾಡಿನಲ್ಲಿ ಮಹಿಳೆಯರಿಗೆ ಸಮಾನತೆಯನ್ನು ಕೊಟ್ಟಂತ ವ್ಯಕ್ತಿ. ಮೊದಲು ಮಹಿಳೆಯರಿಗೆ ಮತದಾನದ ಹಕ್ಕನ್ನು ಇದ್ದಿದ್ದಿಲ್ಲ, ಕೇವಲ ಮಕ್ಕಳನ್ನ ಹೆರುವಂತ ಯಂತ್ರ ಆಗಿದ್ರಷ್ಟೇ. ಅಂತವರಿಗೆ ಮಹಿಳೆಯರಿಗೆ ಸಮಾನತೆ ಅಂತ ಕೊಟ್ಟಂತ ವ್ಯಕ್ತಿ ನೇಗ ನಮ್ ಸರ್ ಹೇಳಿದ್ರು. ಇವತ್ತು ಅನೇಕ ಕೆರೆಗಳಲ್ಲಿ ನೀರು ಕುಡಿಯಂಗಿದ್ದಿದ್ದಿಲ್ಲ. ಇನ್ನೂ ಹಳ್ಳಿ ಒಳಗೆ ನಾವು ಸುಮಾರು 2006-7ರೊಳಗ ನಮ್ಮೂರಾಗ ಬಾಯಿ ಇತ್ತು. ಬಾಯಿ ಒಳಗೆ ಬರ್ಬೇಕಪ್ಪ ಅಂತ ದಲಿತರು ನಿಂದಿರ್ಬೇಕಲ್ಲ ಅಷ್ಟೇ. ನಾವ್ ಯಾವಾಗ ನೀರ್ ಹಾಕ್ತಿವಿ ಅವ್ರು ತುಂಬ್ಕೋಬೇಕು. ಇಲ್ಲಿವರೆಗೆ ಕೂಡ ಈ ವ್ಯವಸ್ಥೆ ಇತ್ತು. ಇನ್ನೂ ಕೆಲವು ಹಳ್ಳಿಗಳಲ್ಲಿ ಇತ್ತು, ಬಾಯಿ ಇತ್ತಂದ್ರೆ ಇನ್ನೂ ಇರ್ತಿತ್ತು. ಆದ್ರೆ ಈಗೆಲ್ಲ ಕುಡಿಯಕ್ ನೀರು ಬಂದ್ಬಿಟ್ಟವ, ಮನೆ ಮನೆ ನಳ ಬಂದ್ಬಿಟ್ಟವ, ಈಗ ಬಿಟ್ಟಿದ್ದಾರೆ. ನಾ ಯಾಕೆ ಹೇಳಕತ್ತೀನಿ ಅಂದ್ರೆ ಈ ಮಾತನ್ನ, ಅದಕ್ಕೆ ಡಾಕ್ಟರ್ BR Ambedkar ಅವರು ಬಹಿಷ್ಕಾರ ಭಾರತ ಪತ್ರಿಕೆ ಹೊರಡಿಸೋದ್ರ ಮುಖಾಂತರ ಇವತ್ತು ಅನೇಕ ಎಲ್ಲ ವರ್ಗದ ಹಿಂದೂ ವರ್ಗವನ್ನು ಯಾರು ಈ ಕೆರೆ ನೀರನ್ನು ಕುಡಿಬಾರದು ಅಂತ ಹೇಳಿದ್ರಲ್ಲ ಮಹಾರಾಷ್ಟ್ರ, ಅಲ್ಲಿ ಹೋಗಿ ಕೆರೆಗಳನ್ನ ನೀರು ಅಂತ ಕುಡಿಯುವುದರ ಮುಖಾಂತರ ಬಹಿಷ್ಕಾರವನ್ನು ಮಾಡಿದಂತ ಮೊದಲನೇ ವ್ಯಕ್ತಿ ಡಾಕ್ಟರ್ BR Ambedkar. ನಾವು ಅವ್ರ ಬಗ್ಗೆ ಏನ್ ಹೇಳಿದ್ರು ಏನು, ಆದ್ರೆ ಡಾಕ್ಟರ್ BR Ambedkar ಸಮಾಜಕ್ಕೆ ಎಲ್ಲವನ್ನೂ ಮಾಡಿ ಹೋದ್ರು. ಆದ್ರ ನಾವು ಡಾಕ್ಟರ್ BR ಅಂಬೇಡ್ಕರ್ಗೆ ಏನು ಕೊಡ್ಲಿಲ್ಲ. ನೋಡಿ, ಡಾಕ್ಟರ್ BR Ambedkar ಬ್ರಿಟಿಷರ ಅವಧಿಯಲ್ಲಿ ಅವರು ಸಂಸತ್ತನ್ನು ಪ್ರವೇಶ ಮಾಡಿದ್ರು, ಕಾನೂನು ಮಂತ್ರಿಯಾಗಿ ಸೇವೆ ಮಾಡಿದ್ರು. ಆದ್ರೆ ಅವರು ಬ್ರಿಟಿಷ್ ಸ್ವಾತಂತ್ರ್ಯ ಸಿಕ್ಕ ನಂತರ ಇಲ್ಲಿಯ ವ್ಯವಸ್ಥೆ, ಇಲ್ಲಿಯ ಕೆಲವು ವ್ಯಕ್ತಿಗಳನ್ನು ಹೆಂಗ ತುಳಿದ್ರಪ್ಪ ಅಂತಂದ್ರ ಅವರು ಸಂಸತ್ತಿಗೆ ಬರಬಾರ್ದು, ಹಂಗೆ ಅವರನ್ನ ಅವ್ರ ಪಕ್ಷೇತರ ನಿಂತರು ಕೂಡ ಅವರ ಆಪ್ತ ಸಹಾಯಕನನ್ನ ನಿಲ್ಲಿಸಿ ಅವನು ಸೋಲಿಸ್ತಾರೆ. ನೋಡಿ ಹೆಂಗಿದೆ ವ್ಯವಸ್ಥೆ ಅಂತ. ಆದ್ರೆ ಅದರಲ್ಲಿ ಡಾಕ್ಟರ್ BR Ambedkar ಅವರು ಲಾಸ್ಟ್ ಚುನಾವಣಾ ಆಯೋಗಕ್ಕೆ ಕಂಪ್ಲೇಂಟ್ ಮಾಡ್ತಾರೆ. ಸುಮಾರು 75,000ಕ್ಕಿಂತ ಹೆಚ್ಚು ಮತಗಳನ್ನ ತಿರಸ್ಕಾರ ಮಾಡಿರ್ತಾರೆ. ಅಂದ್ರೆ ವ್ಯವಸ್ಥೆ, ಒಂದಿನ ವ್ಯವಸ್ಥೆ. ಯಾಕಂದ್ರೆ ನಾವೇನ ಹೇಳಿದ್ರೆ ಅದು ಯಾವ್ದಾದಕ್ಕೂ ಹೋಗಿ ಒಂದು ಪಕ್ಷಕ್ಕೆ ಅಂಟ್ಕೊಂಡ್ಬಿಡ್ತದ. ನಾವು ಇಲ್ಲಿ ಇವತ್ತಾದ್ರೂ ಕೂಡ ಪಕ್ಷಾತೀತವಾಗಿ ಮಾತಾಡ್ಬಿಡೋದು, ನಿಮ್ದು ಏನೇ ಇದ್ರು ಹೊರಗೆ. ಆದ್ರೆ ಇವತ್ತು ಅಂಬೇಡ್ಕರ್ ಜಯಂತಿ ಇದೆ, ಅವರಿಗೆ ನಾವು ಎಷ್ಟು ಅವಮಾನ ಮಾಡಿದೀವಪ್ಪ ಅಂತಂದ್ರೆ ಕೊನೆಗೆ ಅವರಿಗೆ ಭಾರತ ರತ್ನ ಪ್ರಶಸ್ತಿಯನ್ನು ಕೂಡ ಜಲ್ದಿ ಕೊಡ್ಲಿಲ್ಲ ನಾವು. ನೋಡಿ, ಭಾರತ ರತ್ನ ಪ್ರಶಸ್ತಿಯನ್ನು ಕೊಡ್ಲಿಲ್ಲ. ಅವನ ಶಿಷ್ಯನಿಗೆ ಯಾರು ಆಪ್ತ ಸಹಾಯಕರಿದ್ರಲ್ಲ ಅವರಿಗೆ ಭಾರತ ದೇಶದ ಮೂರನೇ ಉನ್ನತ ಪ್ರಶಸ್ತಿ ಪದ್ಮಭೂಷಣ ಪ್ರಶಸ್ತಿ ಕೊಟ್ಟು ಗೌರವಿಸಿದೆ ವಿನಃ, ಆದ್ರೆ ಅಂಬೇಡ್ಕರ್ ಈ ದೇಶದಲ್ಲಿ ಪ್ರಥಮ ಬಾರಿಗೆ ಇವತ್ತು ಭಾರತ ರತ್ನ ಪ್ರಶಸ್ತಿಗೆ ಅರ್ಹರಾದಂತ ವ್ಯಕ್ತಿ ಯಾರು ಅಂತಂದ್ರೆ ಅದು ಡಾಕ್ಟರ್ BR Ambedkar. ಈ ವ್ಯವಸ್ಥೆ ಇವತ್ತು ಅಂಬೇಡ್ಕರ್ಗೆ ಅಷ್ಟೊಂದು ಅವಮಾನ ಮಾಡಿದ್ರು. ಲಾಸ್ಟಿಗೆ ಡಾಕ್ಟರ್ BR Ambedkar ಅವರು ಕೊನೆಯ ದಿನಗಳಲ್ಲಿ ಅವ್ರ ಕಣ್ಣಲ್ಲಿ ನೀರು ಬರ್ತಾರೆ, ಅಳ್ತಾ ಇರ್ತಾರೆ. ಅವಾಗ ಅವರ ಶಿಷ್ಯ ಕೇಳ್ತಾರೆ, ಯಾಕ್ರಿ ನಿಮ್ ಕಣ್ಣಲ್ಲಿ ನೀರು ಅಂತ. ಅದಕ್ಕೆ ಅವ್ರ ಮಾತು ಹೇಳ್ತಾರೆ, ನಾನು ಇಷ್ಟೆಲ್ಲ ಹೋರಾಟ ಮಾಡಿ ಇವತ್ತು ಹಿಂದುಳಿದ ವರ್ಗಕ್ಕೆ ನಾನು ಮೀಸಲಾತಿಯ ನ್ಯಾಯವನ್ನ ಕೊಟ್ಟಿದ್ದೇನೆ. ಆದ್ರೆ ನನ್ನ ಸಮಾಜದ ಬಂಧುಗಳು ಇವತ್ತು ಏನ್ ಆಗ್ತಾ ಇದಾರಪ್ಪ ಅಂತಂದ್ರೆ ಸ್ವಾರ್ಥಿಗಳಾಗ್ತಾ ಇದ್ದಾರೆ, ಸ್ವಾರ್ಥಿಗಳಾಗ್ತಾ ಇದ್ದಾರೆ. ನನ್ನ ಕನಸು ಏನಿತ್ತು, ಇದು ಭಾರತ ಜಾತ್ಯತೀತ ರಾಷ್ಟ್ರ ಆಗ್ಬೇಕು, ಈ ಭಾರತದಲ್ಲಿ ಪ್ರತಿಯೊಬ್ಬ ಬಡವನು ಕೂಡ ವಿಧಾನಸೌಧಕ್ಕೆ ಬರಬೇಕು, ಪ್ರತಿಯೊಬ್ಬ ಬಡವನು ಕೂಡ ಕಾನೂನನ್ನು ರಚಿಸುವಂತ ವ್ಯಕ್ತಿ ಆಗ್ಬೇಕು, ಈ ನಾಡಿನಲ್ಲಿ ಸಮಾನತೆ ಬರಬೇಕು ಅಂತ ಹೇಳಿ ಅವ್ರದ್ದೇನ್ ಕನಸಿತ್ತಲ್ಲ, ಆ ಕನಸು ಇವತ್ತಿಗೆ ಕೂಡ ಸಂಪೂರ್ಣವಾಗಿ ನನಸಾಗಿಲ್ಲ. ಯಾಕೆ ನಾ ಹೇಳ್ತಾ ಇದ್ದೇನೆ ಅಂತಂದ್ರೆ, ಇವತ್ತು ನಾವು ಹೇಳ್ತಾ ಇದ್ದೇವೆ, ಬಹಳಷ್ಟು ಜನ ಸಂವಿಧಾನದ ಬಗ್ಗೆ ತಿದ್ದುಪಡಿ ಬಗ್ಗೆ ಮಾತನಾಡಿದ್ರೆ ಏನಾಗ್ಬಿಡ್ತದಪ್ಪ ಅಂದ್ರೆ, ಇವರು ಸಂವಿಧಾನ ಬದಲಾವಣೆ ಮಾಡಕ್ ಕೊಟ್ಟಿದ್ದಾರೆ. ಡಾಕ್ಟರ್ BR Ambedkar ಎಲ್ಲಿ ಕೂಡ ಸಂವಿಧಾನ ತಿದ್ದುಪಡಿ ಮಾಡಬೇಡ್ರಿ ಅಂತ ಹೇಳಿಲ್ಲ. ಇವತ್ತು ಸಂವಿಧಾನ ಕೆಲವು ವಿಷಯಗಳಲ್ಲಿ ಸಂವಿಧಾನ ತಿದ್ದುಪಡಿ ಮಾಡುವಂತ ಅತಿ ಅವಶ್ಯಕತೆ ಇದೆ. ಇವತ್ತು ಆಗಲೇ ನಮ್ಮ ಸರ್ ಹೇಳಿದ್ರು, ಏನು ಹಿಂದೂ ಬಿಲ್ ಕೋಡ್ ಆಕ್ಟ್ ಬಗ್ಗೆ ಹೇಳಿದ್ರು. ಅವಾಗ ಡಾಕ್ಟರ್ BR Ambedkar ಹೇಳಿದ್ರು ಏನು ಅಂತ ನೆಹರು ಅವ್ರಿಗೆ ಹೇಳಿದ್ರು, ನೋಡ್ರಿ ಹಿಂದೂ ಬಿಲ್ ಕೋಡ್ ಆಕ್ಟ್ ಮಾಡಕತ್ತಿದೀವಲ್ಲ, ಇದು ಒಳ್ಳೇದಿದೆ, ಇದು ಬರೀ ಹಿಂದೂ ಸಮಾಜಕ್ಕೆ ಅಷ್ಟೇ ಬೇಡ. ಯಾಕಪ್ಪ ಅಂತಂದ್ರೆ ಇಲ್ಲಿ ನಾವು ಧರ್ಮ ಆಧಾರಿತವಾಗಿ ಮಾಡಿದಂಗ ಆಗ್ತದೆ. ನಾವು ಇದರ ಬದಲಿ ಕಾಮನ್ ಸಿವಿಲ್ ಕೋಡ್ ಆಕ್ಟ್ ಅನ್ನು ತರೋಣ, ಎಲ್ಲರಿಗೂ ಕೂಡ ಒಂದೇ ಕಾನೂನು, ಒಂದೇ ಇವತ್ತು ಕಾನೂನನ್ನು ತರೋಣ ಅಂತ ಹೇಳಿ ಅವ್ರು ಹೇಳಿದ್ರು ಕೂಡ ಅವ್ರ ಮಾತಿಗೆ ಕವಡೆ ಕಿಮ್ಮತ್ತು ಕೊಡ್ಲಿಲ್ಲ. ಆದ್ರೆ ಇವತ್ತು 370 ಕೊಡುವಂತ ಜಮ್ಮು ಕಾಶ್ಮೀರ ವಿರೋಧ ಮಾಡಿದಂತ ಮೊದಲನೇ ವ್ಯಕ್ತಿ ಯಾರು ಅಂತಂದ್ರೆ ಅದು ಡಾಕ್ಟರ್ BR Ambedkar. ಆದ್ರೂ ಕೊಟ್ಟೆವು. ಏನಾಯ್ತು ಇವತ್ತು ಪರಿಸ್ಥಿತಿ ಜಮ್ಮು ಕಾಶ್ಮೀರದಲ್ಲಿ ಏನಾಯ್ತು ಇಷ್ಟು ದಿನ? ನಾ ಇವತ್ತು ವಿಚಾರ ಮಾಡ್ಬೇಕಾಗಿದೆ. ನಾವು ಪಕ್ಷವನ್ನ ಬಿಟ್ಟು, ಜಾತಿಯನ್ನ ಬಿಟ್ಟು ಇವತ್ತು ನಾವು ಮಾತನಾಡಬೇಕಾಗಿದೆ. ಇವತ್ತು ಈ ದೇಶ ಎಲ್ಲಿ ಹೊಂಟಿದೆ ಅಂತಂದ್ರೆ ಧರ್ಮದ ಆಧಾರದ ಮೇಲೆ ಇವತ್ತು ರಾಜಕಾರಣ ಹೊಂಟಿದೆ. ಇದು ಅವತ್ತು ಅಂಬೇಡ್ಕರ್ ಹೇಳಿದ್ದಾರೆ, ಸಂವಿಧಾನವನ್ನ ಅರ್ಪಣೆ ಮಾಡುವಂತ ಸಂದರ್ಭದಲ್ಲಿ ಕೂಡ ಹೇಳಿದ್ದಾರೆ, ನಾವು ಜಾತಿ ಆಧಾರದ ಮೇಲೆ, ಧರ್ಮದ ಆಧಾರದ ಮೇಲೆ ನಾವು ಮತದಾನ ಮಾಡಿದ್ದೆ ಕರೆ, ಆದರೆ ಈ ದೇಶದ ಪ್ರಜಾಪ್ರಭುತ್ವ ವ್ಯವಸ್ಥೆಗೆ ಕೊಡ್ಲಿ ಪೆಟ್ಟು ಬೀಳುತ್ತೆ ಅಂತ ಹೇಳಿದ್ದಾರೆ. ಅದು ಖಂಡಿತ ಸತ್ಯ. ಯಾಕಂದ್ರೆ ಈ ನಾಡಿನಲ್ಲಿ ಅನೇಕ ಜನಾಂಗದವರು ನಾವು ಅದೀವಿ. ಇವತ್ತು ಏನಾಗ್ತಿದೆ ದೇಶದಲ್ಲಿ ಅನ್ನೋದನ್ನ ನಾವು ಮನಗಾಣಬೇಕಾಗ್ತದೆ. ಅದಕ್ಕೆ ಇವತ್ತು ನಮ್ಮ ಧರ್ಮ, ನಮ್ಮ ಜಾತಿ ಏನಿದ್ರು ಕೂಡ ನಮ್ಮ ಮನೆಯಲ್ಲಿ ಇಟ್ಕೋಬೇಕು ವಿನಃ ಇವತ್ತು ರಾಜಕಾರಣದಲ್ಲಿ ಪ್ರಜಾಪ್ರಭುತ್ವದ ಏನು ಇವತ್ತೇನು ಅಭಿವೃದ್ಧಿಯ ವಿಷಯದಲ್ಲಿ ಎಂದೂ ಕೂಡ ಧರ್ಮ ಮಾಡುವ ಎಲ್ಲರೂ ಹೊಂಟು ಬಿಟ್ಟಿದೀವಿ. ನಮ್ಮ ಜಾತಿಗೆ ಮೀಸಲಾತಿ ಕೊಡ್ರಿ, ನಮ್ಮ ಜಾತಿಗೆ ಮೀಸಲಾತಿ ಕೊಡ್ರಿ. ಇವತ್ತು ಏನ್ ಆಗ್ತಾ ಇದೆ ಅಂತಂದ್ರೆ ನಾವೇನ್ ಮೀಸಲಾತಿ ಕೊಟ್ಟಿದೀವಲ್ಲ, ಆ ಮೀಸಲಾತಿ ಇವತ್ತು ಏನಾಗಿದೆ ಅಂತಂದ್ರೆ ನಾನು ಹೇಳ್ತೀನಿ, ಡಾಕ್ಟರ್ BR Ambedkar ಅವರು ದಲಿತ ಸಮಾಜ ಕೊಟ್ಟದ್ದು ಎಷ್ಟು, SC STಗೆ ಎಲ್ಲ ಸೇರಿ ಒಂದು 22% ಆಗ್ಬೋದು. ನಾನು ಟೋಟಲ್ 15 ST ಎಲ್ಲ ಸೇರಿ 8 ಆಗ್ತಾ ಇದೆ. ಮತ್ತೆ ಉಳ್ದವ್ರು ತಗೊಂಡಾರ ಯಾರು? ಮತ್ತೆ 132% ಹೆಚ್ಚಿಗೆ ಐತಲ್ರಿ, ಯಾರು ತಗೊಂಡಾರ? ಇವತ್ತು ನಾವು ವಿಚಾರ ಮಾಡ್ಬೇಕಾಗಿದೆ. ಅದಕ್ಕೆ ನಾನು ಹೇಳ್ತಾ ಇದ್ದೀನಿ, ಇವತ್ತು ಇವತ್ತು ಈ ದೇಶದಲ್ಲಿ ಇವತ್ತು ಸಂವಿಧಾನದ ಕೆಲವು ತಿದ್ದುಪಡಿಗಳನ್ನ ಮಾಡಲೇಬೇಕಾಗಿದೆ. ಯಾಕೆಪ್ಪ ಅಂತಂದ್ರೆ ಇವತ್ತು ನೋಡಿ, ನನಗೆ ಎದಕ್ಕೆ ಬೇಕು ಮೀಸಲಾತಿ, ನಾಡಗೌಡರಿಗೆ ಎದಕ್ಕೆ ಬೇಕು ಮೀಸಲಾತಿ, ಇವತ್ತು ವಕೀಲರ ಇವ್ರಿಗೆ ಯಾಕೆ ಬೇಕು ಮೀಸಲಾತಿ? ಯಾಕಂದ್ರೆ ಆರ್ಥಿಕವಾಗಿ ಸಾಮಾಜಿಕವಾಗಿ ನಾವೆಲ್ಲ ಅಭಿವೃದ್ಧಿ ಆಗ್ಬಿಟ್ಟಿದ್ದೇವೆ. ಇದೇ ಮೀಸಲಾತಿಯನ್ನ ಆ ಜನಾಂಗದ ಬಡವರಿಗೆ ಕೊಟ್ಟಿದ್ರೆ ಇವತ್ತು ಸಮಾಜ ಉದ್ಧಾರ ಆಗ್ತಿತ್ತು. ಅದು ಹಂಗಾಗ್ತಾ ಇಲ್ಲ. ಇವತ್ತು ಬರೇ ನಾವೇನು ನಾವು ತಗೊಳಕತ್ಬಿಟ್ಟಿದೀವಲ್ಲ. ಇವತ್ತು ನಾವು ರಾಜಕಾರಣಿಗಳಂದ್ರೆ ಮೀಸಲಾತಿ ಇದೆಯಪ್ಪ ಅಂದ್ರೆ ನಾವೇನ್ ಮಾಡ್ತಾ ಇದೀವಪ್ಪ ಅಂದ್ರೆ, ಇವತ್ತು ನೋಡಿ SC ST ಒಳಗೆ ವಿಚಾರ ಮಾಡ್ರಿ, ಕೆಲವೇ ಕೆಲವು ಮನೆತನಗಳು ರಾಜಕಾರಣದಲ್ಲಿ ಇದಾವೆ, ಆದ್ರೆ ಉಳಿದವ್ರು ಯಾರು ಇಲ್ಲ. ಯಾಕೆ? ಅವ್ರ ಅವ್ರ ಮಕ್ಕಳು ಮೊಮ್ಮಕ್ಕಳು ಅವರೇ ಬರ್ತಾ ಇದಾರೆ. ಅಂದ್ರೆ ರಾಜಕಾರಣದಲ್ಲಿ ಸಮಾನತೆ ಎಲ್ಲಿ ಬರುತ್ತೆ? ಅದಕ್ಕಿಂತ ತಿದ್ದುಪಡಿ ಮಾಡ್ಬೇಕು. ಯಾಕಪ್ಪ ಅಂತಂದ್ರೆ ಒಬ್ಬರಿಗೆ ಒಂದ್ಸಲ ಅವಕಾಶ ಕೊಡ್ಬೇಕು, ನಂತರ ಅದನ್ನ ಇನ್ನೊಬ್ಬರಿಗೆ ಅವಕಾಶ ಮಾಡಿಕೊಟ್ರೆ ಇವತ್ತು ಏನಪ್ಪಾ ಅಂತಂದ್ರೆ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ರಾಜಕೀಯ ಸಮಾನತೆ ಎಲ್ಲರಿಗೂ ಕೂಡ ಸಿಗ್ತದೆ. ಅದಕ್ಕೆ ನಾವು ಹೇಳ್ತಾ ಇರೋದು, ಅದಕ್ಕೆ ನಾವೇನಾರ ಮಾತಾಡಿದ್ರೆ ಅದು ಬೇರೆ ಬೇರೆ ಅದಕ್ಕೆ ಹೋಗ್ಬಿಡ್ತದೆ. ಅದಕ್ಕೆ ನಾನು ಇಲ್ಲಿ ಯಾವುದೇ ಪಕ್ಷದ ವಿರುದ್ಧವಾಗ್ಲಿ ಯಾವ ವ್ಯಕ್ತಿಯ ವಿರುದ್ಧವಾಗಿ ನಾನು ಮಾತನಾಡಲ್ಲ. ಯಾಕಪ್ಪ ಅಂದ್ರೆ ಇದು ಸತ್ಯ ಇದೆ, ಇದು ಬದಲಾವಣೆ ಆಗ್ಬೇಕು. ಈ ನಾಡಿನಲ್ಲಿ ಏಕರೂಪದ ಕಾನೂನು ಜಾರಿಗೆ ಬರಲೇಬೇಕು. ಶಿಕ್ಷಣದ ಬಗ್ಗೆ ನಾವೆಲ್ಲರೂ ಹೇಳ್ತಾ ಇರ್ತೀವಿ. ಏನಪ್ಪಾ ಅಂತಂದ್ರೆ ಎಲ್ಲ ಇವತ್ತು ಸರ್ಕಾರ ಇವತ್ತು ಉನ್ನತ ಶಿಕ್ಷಣ ಈ ದೇಶದಲ್ಲಿ ಎಲ್ಲರಿಗೂ ಕೂಡ ಬಡವರಿಗೆ ಆರ್ಥಿಕವಾಗಿ ಸಾಮಾಜಿಕವಾಗಿ ಶೈಕ್ಷಣಿಕವಾಗಿ ಯಾರು ಹಿಂದುಳಿದರೆ ಅವ್ರಿಗೆಲ್ಲರಿಗೂ ಕೂಡ ಉಚಿತವಾದಂತ ಶಿಕ್ಷಣ ಕೊಡುವಂತ ವ್ಯವಸ್ಥೆ ಬರಬೇಕು. ಇವತ್ತು ನಾ ಹೇಳ್ತಾರೆ, ಇವತ್ತು ಮೆಡಿಕಲ್ ಓದ್ಬೇಕಾದ್ರೆ ಬಡವರು ಕೂಡ ಇಷ್ಟು ಫೀಸ್ ಕಟ್ಟಲೇಬೇಕು. ಎಲ್ಲಾನು ಇದೆ, ಎಲ್ಲಾನು ಫ್ರೀ ಇಲ್ಲ. ಈಗ ಎಲ್ಲಾನು ಫ್ರೀ ಇಲ್ಲ, ಇಲ್ಲ ಕಟ್ಟಲೇಬೇಕು. ಯಾಕಪ್ಪ ಅದಕ್ಕೆ ನಾನು ಹೇಳ್ತಾ ಇರೋದು, ಇಲ್ಲಿ ಈ ದೇಶದಲ್ಲಿ ಇನ್ನೂ ಕೂಡ ಬಡವರಿಗೊಂದು ಶಿಕ್ಷಣ, ಶ್ರೀಮಂತರಿಗೊಂದು ಶಿಕ್ಷಣ ಇದೆ ಇವತ್ತು. ಅದಕ್ಕೆ ನಾನು ಹೇಳ್ತಾ ಇರೋದು ಅಷ್ಟೇ. ಇವತ್ತು ಶಿಕ್ಷಣ ನೋಡ್ರಿ, ನಾ ಹೇಳ್ತೇನೆ IIT ಅಂತ ನನಗೆ ಅನ್ನಕ ಬರೋಲ್ಲ, ಸೆಂಟ್ರಲ್ ಸಿಲೆಬಸ್ ಅಂತ ಬಡವರು ಕನ್ನಡ ಶಾಲೆ ಕಲಿಬೇಕು. ಇಲ್ಲಿ ಒಂದು ಮಾಸ್ತರ್ ಇರ್ತಾರೆ, ಒಬ್ರಿಗೆ ಇರೋದಿಲ್ಲ. ಆದ್ರೆ ಇವತ್ತು ಅವ್ರವ್ರ ಮಕ್ಕಳೆಲ್ಲ ಚಲೋ ಚಲೋ ಸ್ಕೂಲಲ್ಲಿ ಓದಿಸ್ತಾರ. ಅವ್ರ ಜೊತೆಗೆ ಇವತ್ತು ಬಡವ್ರ ಮಕ್ಕಳು ಕಾಂಪಿಟೇಷನ್ ಮಾಡಂದ್ರೆ ಆಗಲ್ಲ. ಅದಕ್ಕೆ ಇವತ್ತು ನಿಜವಾಗಿ ಕೂಡ ದೇಶದ ಬಗ್ಗೆ ಅಭಿಮಾನ ಇದ್ರೆ ಇವತ್ತಿನ ರಾಜಕಾರಣಿಗಳು ಚಿಂತನೆ ಮಾಡಬೇಕಾಗಿದೆ. ಎಲ್ಲ ತೆಗೆದು ಒಂದೇ ಶಿಕ್ಷಣ, ಎಲ್ಲರಿಗೂ ಕೂಡ ಏಕರೂಪದ ಶಿಕ್ಷಣ, ಎಲ್ಲ ಬಡವರಿಗೂ ಕೂಡ ಉಚಿತವಾದಂತ ಶಿಕ್ಷಣ ಅಂತ ಕೊಡುವಂತ ವ್ಯವಸ್ಥೆಯನ್ನ ಈ ದೇಶದಲ್ಲಿ ಬಂದ್ರೆ ಮಾತ್ರ ಬದಲಾವಣೆ ಮಾಡಲಿಕ್ಕೆ ಸಾಧ್ಯ ಇದೆ ಅನ್ನುವಂತ ಮಾತನ್ನು ಹೇಳ್ತಾ ಈ ವೇದಿಕೆ ಮೇಲೆ ಮಾತನಾಡಕ್ಕೆ ಅವಕಾಶ ಮಾಡಿಕೊಟ್ಟು.
ಡಾಕ್ಟರ್ BR Ambedkar ಅವರ ಜನ್ಮದಿನ ಏಪ್ರಿಲ್ 14ನ್ನ ದೇಶಾದ್ಯಂತ ಅಂಬೇಡ್ಕರ್ ಜಯಂತಿಯನ್ನಾಗಿ ಆಚರಿಸುತ್ತೇವೆ. ವಾಸ್ತವವಾಗಿ ಇಂದು ಆ ಮಹಾನ್ ವ್ಯಕ್ತಿಯ ನೆನಪಿಗಾಗಿ ವಿವಿಧ ಸರ್ಕಾರಿ, ಸರ್ಕಾರೇತರ ಹಾಗೂ ವಿವಿಧ ಸಂಘಟನೆಗಳಿಂದ ಕಾರ್ಯಕ್ರಮಗಳನ್ನು ಆಯೋಜಿಸಲಾಗುತ್ತದೆ. ಡಾಕ್ಟರ್ BR Ambedkar ಅವರು ಮಹಾನ್ ಭಾರತೀಯ ರಾಜಕೀಯ ನಾಯಕರಾಗಿ, ಇತಿಹಾಸಕಾರರಾಗಿ, ಸಂಸದೀಯ ಪಟುವಾಗಿ, ಸಂವಿಧಾನ ಶಿಲ್ಪಿಯಾಗಿ, ತತ್ವಜ್ಞಾನಿಯಾಗಿ, ಮಾನವ ಶಾಸ್ತ್ರಜ್ಞರಾಗಿ, ಮಹಾನ್ ವ್ಯಕ್ತಿಯಾಗಿ ಅವರ ನೆನಪಿಗಾಗಿ ಇವತ್ತು ನಾವೆಲ್ಲ ಈ ಕಾರ್ಯಕ್ರಮವನ್ನು ಆಯೋಜಿಸಿದ್ದೇವೆ. ಹಾಗೂ ಅವರು ಬೌದ್ಧ ಪುನರುಜ್ಜೀವನದ ಸಾಧನೆಗಳು ಮುಗಿಲೆತ್ತರದಷ್ಟಿವೆ. ಅವರಿಗೆ ಹೃತ್ಪೂರ್ವಕ ಗೌರವವನ್ನು ಸಲ್ಲಿಸುವ ಏಕೈಕ ಮಾರ್ಗವೆಂದರೆ ಅವರು ನಿಗದಿಪಡಿಸಿದ ಮಾರ್ಗಗಳು ಮತ್ತು ತತ್ವಗಳನ್ನು ಅನುಸರಿಸುವುದು. ಭಾರತದಲ್ಲಿ ಜಾತಿ, ವರ್ಗ, ಲಿಂಗಭೇದ ತಾರತಮ್ಯ ಮಾಡದೆ ನಾವೆಲ್ಲರೂ ಒಂದಾಗಿ ಈ ದೇಶವನ್ನ ಉನ್ನತ ಸ್ಥಾನಕ್ಕೆ ಒಯ್ಯೋಣ ಎಂದು ಈ ಸಂದರ್ಭದಲ್ಲಿ ಪ್ರತಿಜ್ಞೆ ಮಾಡೋಣ. ಜಾತಿ, ಮತ, ಭೇದ, ಲಿಂಗ ತಾರತಮ್ಯ, ಅಸ್ಪೃಶ್ಯತೆ, ಅರ್ಥವಿಲ್ಲದ ಆಚರಣೆಗಳು, ಗೊಡ್ಡು ಸಂಪ್ರದಾಯಗಳು ಮುಂತಾದ ಅವೈಜ್ಞಾನಿಕ ಸಿದ್ಧಾಂತಗಳ ತಳಹದಿಯ ಮೇಲೆ ನಿಂತಿರುವ ಹಿಂದೂ ಸಮಾಜವನ್ನ ಸಮಗ್ರವಾಗಿ ಸುಧಾರಣೆ ಮಾಡಿ ಪ್ರಜಾಪ್ರಭುತ್ವದ ತತ್ವಗಳಾದ ಸ್ವಾತಂತ್ರ್ಯ, ಸಮಾನತೆ, ಸೋದರತ್ವದ ತಳಪಾಯದ ಮೇಲೆ ಪುನರ್ ರಚಿಸಬೇಕೆಂಬುದೇ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರ ಕಂಡ ಕನಸಾಗಿತ್ತು. ಮಹಿಳೆಯರು ಸೇರಿದಂತೆ ಸಮಾಜದ ಎಲ್ಲದವರು ಪ್ರಗತಿ ಹೊಂದಿದಾಗ ಮಾತ್ರ ಬಲಿಷ್ಠ ಭಾರತ ನಿರ್ಮಾಣವಾಗುತ್ತದೆ ಎಂಬ ವಾಸ್ತವಿಕ ಆಶಯ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರಾಗಿತ್ತು. ಅಂತೆಯೇ ನಮ್ಮ ಘನ ಸರ್ಕಾರ ದೀನ ದಲಿತರ ಶ್ರೇಯೋಭಿವೃದ್ಧಿಗಾಗಿ ಸಮಾಜ ಕಲ್ಯಾಣ ಇಲಾಖೆಯ ಮುಖಾಂತರ ಶ್ರಮಿಸುತ್ತಿದೆ. ಇಲಾಖೆಯಿಂದ ಮೆಟ್ರಿಕ್ ಪೂರ್ವ, ಮೆಟ್ರಿಕ್ ನಂತರ ಶಿಷ್ಯವೇತನ, ಪ್ರೋತ್ಸಾಹಧನ, ವಸತಿ ನಿಲಯಗಳಲ್ಲಿ ಊಟೋಪಚಾರದೊಂದಿಗೆ ಇತರೆ ಸೌಲಭ್ಯಗಳನ್ನು ಉಚಿತವಾಗಿ ಒದಗಿಸಲಾಗುತ್ತದೆ. ಮೊರಾರ್ಜಿ ದೇಸಾಯಿ, ಕಿತ್ತೂರು ರಾಣಿ ಚೆನ್ನಮ್ಮದಂತಹ ವಸತಿಯುತ ಶಾಲೆಗಳು, ಪ್ರತಿಷ್ಠಿತ ಶಾಲೆಗಳಲ್ಲಿ ಪ್ರವೇಶ, ಕಾನೂನು ಪದವೀಧರರಿಗೆ ನ್ಯಾಯಾಧಿಕರಣ ತರಬೇತಿ, ತರಬೇತಿ ಅವಧಿಯಲ್ಲಿ ಭತ್ಯೆ ಸೌಲಭ್ಯ, ದೌರ್ಜನ್ಯ ಪ್ರಕರಣಗಳಲ್ಲಿ ನೊಂದವರಿಗೆ ಪರಿಹಾರ, ಅಂತರ್ಜಾತಿ ಸರಳ ವಿವಾಹ, ವಿಧವಾ ವಿವಾಹ, ದೇವದಾಸಿ ಮಕ್ಕಳನ್ನ ವಿವಾಹವಾದಲ್ಲಿ ಪ್ರೋತ್ಸಾಹಧನ, ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದ ಕಾಲೋನಿಗಳಲ್ಲಿ ಮೂಲಭೂತ ಸೌಲಭ್ಯಗಳು, ಸಮುದಾಯ ಭವನಗಳ ನಿರ್ಮಾಣ, ವಿಶೇಷ ಘಟಕ ಯೋಜನೆ ಮತ್ತು ಗಿರಿಜನ ಉಪಯೋಜನೆಯಡಿ ವಿವಿಧ ಇಲಾಖೆಗಳ ಮೂಲಕ ಪ್ರಗತಿ ಸಾಧಿಸುವುದು. ಸಮಾಜ ಕಲ್ಯಾಣ ಇಲಾಖೆಯಲ್ಲಿ ಅಡಿಯಲ್ಲಿ ಬರತಕ್ಕಂತಹ ವಿವಿಧ ನಿಗಮಗಳ ಮೂಲಕ ಪರಿಶಿಷ್ಟ ಜಾತಿ ಮತ್ತು ಪಂಗಡದ ಸಮುದಾಯದ ಜೀವನ ಮಟ್ಟ ಹೆಚ್ಚಿಸುವಲ್ಲಿ ಸರ್ಕಾರ ನಿರಂತರ ಪ್ರಯತ್ನಿಸುತ್ತಿದೆ.
ನಿರ್ಮಾಣ ಮಾಡಲಿಕ್ಕೆ ಇಡೀ ಶ್ರಮವನ್ನ ಪಟ್ಟು ಕೆಳವರ್ಗದಿಂದ ಮೇಲ್ವರ್ಗದವರಿಗೆ ಅನ್ಯಾಯಕ್ಕೆ ಒಳಗಾದಂತಹ ಜನರನ್ನ ತನ್ನ ಬಗಲಲ್ಲಿ ಎತ್ತಿಕೊಂಡು ಹೋಗಿ ಸಾಮಾಜಿಕ ನ್ಯಾಯವನ್ನ ಕೊಡಿಸಿದಂತ ಶ್ರೇಷ್ಠ ವಿಶ್ವಗುರು ಬಸವಣ್ಣನವರಾದರೆ, ಇಡೀ ಜಗತ್ತಿನಲ್ಲಿ ಶೋಷಿತ ವರ್ಗದ ಜ್ಞಾನ ಜ್ಯೋತಿಯಾಗಿ, ವಿಶ್ವಜ್ಞಾನಿಯಾಗಿ ಭಾರತದ ಸಂವಿಧಾನವನ್ನ ಬರೆದಂತ ಮಹಾನ್ ಶಿಲ್ಪಿ, ಮಹಾಜ್ಞಾನಿ, ವಿಶ್ವಜ್ಞಾನಿ ಯಾರಾದರೂ ಇದ್ದರೆ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ನಾವು ಹೆಮ್ಮೆಯಿಂದ ಹೇಳಿಕೊಳ್ಳಬೇಕಾಗ್ತದೆ ಎನ್ನುವಂಥದ್ದನ್ನು.
ಶೇಕಡ 50.
ಅದಕ್ಕಾಗಿ ನಾನು ಹೆಚ್ಚು ಸಮಯವನ್ನ ತೆಗೆದುಕೊಳ್ಳುವುದಿಲ್ಲ. ಯಾಕಂದರೆ ನೀವೆಲ್ಲರೂ ಬಾಬಾ ಸಾಹೇಬರ ಸಿದ್ಧಾಂತಗಳನ್ನ ಜೊತೆಗೆ ತತ್ವಗಳನ್ನ ಅಳವಡಿಸ್ಕೊಂಡಿದ್ದೀರಿ. ಆದ್ರೂ ಕೂಡ ಇಲ್ಲಿ ಏನಾಗಿದೆ ಅಂತಂದ್ರೆ, ಬಾಬಾ ಸಾಹೇಬರು ಒಂದು ವಿಶ್ವ ಇದ್ದ ಹಾಗೆ, ಸಮುದ್ರ ಇದ್ದ ಹಾಗೆ, ಅದನ್ನ ನಾವು ಬೊಗಸೆಯಿಂದ ಕುಡಿಲಿಕ್ಕೆ ಸಾಧ್ಯವಿಲ್ಲ, ಕನ್ನಡಿಯಲ್ಲಿ ಹಿಡಿದಿಡಲಿಕ್ಕೆ ಸಾಧ್ಯ ಇಲ್ಲ. ಅಂತ ವಿಸ್ತಾರವಾದಂತಹ ಜ್ಞಾನವನ್ನ ಉಳ್ಳವರು ಯಾರು ಅಂತಂದ್ರೆ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂದ್ರೆ ತಪ್ಪಾಗಲಿಕ್ಕಿಲ್ಲ ಅಂತ. ಅದಕ್ಕಾಗಿ ಬಾಬಾ ಸಾಹೇಬರನ್ನ ಬರೇ ಸಂವಿಧಾನಕ್ಕೆ ಮಾತ್ರ ಸೀಮಿತಗೊಳಿಸದೆ ಸುಮಾರು 20,000ಕ್ಕಿಂತಲೂ ಹೆಚ್ಚು ಪುಟಗಳನ್ನ ಅವರು ಬರ ಮತ್ತು ಭಾಷಣಗಳಲ್ಲಿ ಭಾರತದ ಆರ್ಥಿಕತೆಯ ಬಗ್ಗೆ, ಭಾರತದ ರಾಜಕೀಯ ಚಿಂತನೆಗಳ ಬಗ್ಗೆ, ಭಾರತದ ಜನಾಂಗದ ಬಗ್ಗೆ, ಶೋಷಿತ ವರ್ಗಗಳ ಬಗ್ಗೆ, ನಿಮ್ನ ವರ್ಗಗಳ ಬಗ್ಗೆ, ಮಹಿಳೆಯರ ಬಗ್ಗೆ ತಾವೇನು ಉಂಡುಂಡು ಕನಸನ್ನ ಕಂಡಿದ್ರು, ತಾವೇನು ನೋವನ್ನ ಅನುಭವಿಸಿದ್ರು, ಅವೆಲ್ಲವುಗಳನ್ನ ಸಮಯ ಸಿಕ್ಕಾಗ, ಸಂದರ್ಭ ಸಿಕ್ಕಾಗ ಸಂವಿಧಾನದಲ್ಲಿ ಅಳವಡಿಸುವುದರ ಮುಖಾಂತರ ಇಡೀ ಭಾರತಕ್ಕೆ ನ್ಯಾಯವನ್ನು ಒದಗಿಸಿಕೊಂಡಂತಹ ಮಹಾನ್ ಚೇತನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಅದಕ್ಕಾಗಿ ಅವರು ಒಂದು ಮಾತನ್ನು ಹೇಳ್ತಾರೆ, ನನ್ನ ವ್ಯಕ್ತಿತ್ವ ಹಿತ ಮತ್ತು ಸಮಾಜದ ಹಿತ ನಡುವೆ ವಿರೋಧವಾದರೆ ನನ್ನ ವ್ಯಕ್ತಿತ್ವದ ಹಿತವನ್ನ ಬಲೆ ಕೊಟ್ಟು ಸಮಾಜದ ಹಿತವನ್ನ ಕಾಪಾಡಿಕೊಳ್ಳುತ್ತೇನೆ ಅಂತ ಹೇಳಿದರು. ಜೊತೆಗೆ ಮತ್ತೆ ಹೇಳುತ್ತಾರೆ, ಸಮಾಜದ ಹಿತ ಮತ್ತು ರಾಷ್ಟ್ರದ ಹಿತ ನಡುವೆ ವ್ಯತ್ಯಾಸಗಳನ್ನು ಬಂದರೆ ನಾನು ಸಮಾಜದ ಹಿತವನ್ನ ಬಿಟ್ಟು ದೇಶದ ರಾಷ್ಟ್ರದ ಹಿತವನ್ನ ಕಾಪಾಡುತ್ತೇನೆ ಅನ್ನುವಂತ ಮಾತನ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳಿದ್ರು. ಅಂತವರು ಇವತ್ತಿನ ದಿನ 134ನೇಯ ಜನ್ಮದಿನವನ್ನ ಆಚರಿಸ್ತಾ ಇದ್ದೇವೆ. ಅಂತ ಮಹಾಮಾನವತಾವಾದಿ ಒಂದ್ ಸ್ವಲ್ಪ ನಾ ಹೇಳಿದೆ. ಅದಕ್ಕಾಗಿ ಅವರು ಹುಟ್ಟು ಬೆಳೆದುದನ್ನ ಹೇಳಬೇಕಾಗಿತ್ತು. 1891 ಏಪ್ರಿಲ್ 14ರಂದು ಅವರು
ನಮ್ಮ ಮುದ್ದೇಬಿಹಾಳ ನಗರದ ಎಲ್ಲಾ ಸಮಾಜ ಬಾಂಧವರಿಗೆ ನಾನು ಒಂದು ಫೋನ್ ಮಾಡಿ ಕರೆ ಮಾಡಿದಾಗ ನನ್ನ ಫೋನ್ಗೆ ಹೋಗೊಟ್ಟು ತಾವೆಲ್ಲರೂ ಇಲ್ಲಿ ಬಂದಿದ್ದೀರಿ. ಅದಕ್ಕೆ ತಮಗೆ ಅತ್ಯಂತ ಅತ್ಯಂತ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಜಯಂತ್ಯೋತ್ಸವದ ಅಂಗವಾಗಿ ತಮಗೆ ಧನ್ಯವಾದಗಳನ್ನು ಹೇಳಿಕೆ ಇಷ್ಟಪಡ್ತಾ ಇದ್ದೇನೆ. ಅದೇ ರೀತಿಯಾಗಿ ನಮ್ಮ ವಿವಿಧ ದಲಿತರ ಸಂಘಟನೆಯ ಒಕ್ಕೂಟದಿಂದ ಹಾಗೂ ಸರ್ಕಾರಿಯ ಒಂದು ಕಾರ್ಯಕ್ರಮ ಇರುವುದರಿಂದ ಎಲ್ಲ ನಮ್ಮ ಕಾರ್ಯಕರ್ತರು ರಾತ್ರೋರಾತ್ರಿ ಧ್ವಜ ಹಚ್ಚಿ ಎಲ್ಲ ವಿಜೃಂಭಣೆಯಿಂದ ಮಾಡಿದ್ದಾರೆ. ಅವರಿಗೂ ಕೂಡ ನಾನು ಧನ್ಯವಾದಗಳನ್ನು ಹೇಳಕ್ಕೆ ಇಷ್ಟಪಟ್ಟು, ನಮ್ಮ ಸಮಾಜ ಅತ್ಯಂತ ಹಿಂದುಳಿದ ಸಮಾಜ, ಇನ್ನೂ ಆದ್ರೂ ಮೇಲ್ ಬರುವುದಕ್ಕೆ ಕಾರಣ ಯಾಕೆ ಆಗಿಲ್ಲ ಅನ್ನೋದಕ್ಕೆ ನಮ್ಗೆ ಗೊತ್ತಿರೋ ಶಿಕ್ಷಣ ಕಡಿಮೆ ಇದೆ. ಅದಕ್ಕಾಗಿ ಎಲ್ಲರೂ ನಾವು ಶಿಕ್ಷಣವಂತರಾದ್ರೂ ಮಾತ್ರ ಸಮಾಜ ಮುಂದೆ ಬರಲಿಕ್ಕೆ ಅನುಕೂಲ ಆಗುತ್ತೆ ಅನ್ನುವಂತ ಮಾತನ್ನು ಹೇಳಿ ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ವೇದಿಕೆ.
ಭಾರತ ಮಹಿಳೆಗಾಗಿ ಕಾನೂನು ಸಚಿವರಾಗಿದ್ದಾಗ ಭಾರತ ಮಹಿಳೆಗಾಗಿ ಏನಾದರೂ ಒಂದು ಸಾಧನೆಯನ್ನು ಮಾಡಬೇಕಂತ ಸ್ವಸಾಮರ್ಥ್ಯದಿಂದ ತಮ್ಮ ಸಚಿವ ಸ್ಥಾನಕ್ಕೆ ರಾಜೀನಾಮೆಯನ್ನು ಕೊಟ್ಟಿರುವಂತ ಒಬ್ಬ ಮಹಾನ್ ಮೇರು ಪುರುಷ ಇದ್ರೆ ಅದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು, ವಿಶ್ವಗುರು ಬಸವಣ್ಣನವರು. ಕಲ್ಯಾಣದಲ್ಲಿ ವಿಶ್ವಗುರು ಬಸವಣ್ಣನವರು ಸಮಾನತೆಗಾಗಿ ತಮ್ಮ ಮಂತ್ರಿ ಪದವಿಗೆ ರಾಜೀನಾಮೆಯನ್ನು ಕೊಟ್ಟು ಬಂದರು. ಅಂತ ಒಂದು ಸಂಕಲ್ಪದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹಿಂದೂ ಕೋಡಿಫಿಕೇಶನ್ ಬಿಲ್ನಲ್ಲಿ ಮಹಿಳೆಯರಿಗೆ ನಾನು ಕಾನೂನು ಮಂತ್ರಿಯಾಗಿದ್ದಾಗ ತಂದೆ ಆಸ್ತಿಯಲ್ಲಿ ಪಾಲಿರಲಿಲ್ಲ, ಸತಿ ಸಗಮನ ಪದ್ಧತಿ ಇತ್ತು, ಬಾಲ್ಯ ವಿವಾಹ ಇತ್ತು, ಕಂಡ ಸತ್ ಮೇಲೆ ತಲೆ ಬೋಳಿಸ್ಬೇಕಾಗಿತ್ತು. ಇಂತೆಲ್ಲ ವಿಚಾರಗಳು ಇದ್ರೂ ಕೂಡ ಇದನ್ನು ಮನಗಂಡು ಒಂದು ಸಿದ್ಧಾಂತದ ಮೇಲೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ತಮ್ಮ ಒಂದು ಸಚಿವ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟು ಹಿಂದೂ ಕೋಡಿಫಿಕೇಶನ್ ಬಿಲ್ ಮಾಡೋದು ಕೇವಲ ದಲಿತ ಮಹಿಳೆಯರಿಗಲ್ಲ, ಅವರು ಮಾಡಿರುವುದು ಸರ್ವ ಜನಾಂಗದ ಭಾರತ ಮಹಿಳೆಯರಿಗಾಗಿ ಅನ್ನುವಂಥ ಸಂಕಲ್ಪ ತಮ್ಮೆಲ್ಲರ ಮನದಲ್ಲಿ ಬೇರೂರು ನಿಲ್ಬೇಕನ್ನಂತ ವಿಷಯವನ್ನು ಹೇಳುವುದರ ಮೂಲಕ ಈಗ ಪ್ರಾಸ್ತಾವಿಕ ನುಡಿಗಳನ್ನು.
ಈ ಸುದ್ದಿ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ Chakravarti news. ಇದು ಭ್ರಷ್ಟರ ವಿರುದ್ಧ ಬ್ರಹ್ಮಾಸ್ತ್ರ.